ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ ಅನಾಮಿಕಾ ಅನು. ಅಭಿವ್ಯಕ್ತಿ ಕಥಾಲೋಕಕ್ಕೆ ಸ್ವಾಗತ. ಇನ್ನೂ ಯಾರೆಲ್ಲ ಈ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಪ್ರೋತ್ಸಾಹ ನೀಡಿ. ಕತೆಗಳನ್ನು ಕೇಳಿ ಇಷ್ಟವಾದರೆ ಲೈಕ್ ಕೊಟ್ಟು ಕಮೆಂಟ್ ಮಾಡಿ, ಹೆಚ್ಚು ಹೆಚ್ಚು ಶೇರ್ ಮಾಡೋದ್ರ ಮೂಲಕ ಮತ್ತಷ್ಟು ಪ್ರೋತ್ಸಾಹ ನೀಡೋದನ್ನ ಮರಿಬೇಡಿ. Preethiya Niriksheyalli ಕಥೆಯ ಇಪ್ಪತ್ನಾಲ್ಕನೇ ಅಧ್ಯಾಯವನ್ನ ನೀವೆಲ್ಲರೂ ಕೇಳಿ ಆನಂದಿಸಿದ್ದೀರಾ ಅಂತ ಭಾವಿಸ್ತೀನಿ. ಹಾಗಾದ್ರೆ ಮುಂದಿನ ಅಧ್ಯಾಯವನ್ನ ಶುರು ಮಾಡೋಣ. ಸವಿತಾ ಅವರಿಗೆ ಕರೆ ಮಾಡಿದ್ದ ಶಂಕರ್ ಅವರು ನಿನ್ನ ಮಗಳು ಆಸ್ಪತ್ರೆಯಲ್ಲಿದ್ದಾರೆ ಅಂತ ಹೇಳಿದಾಗ ಅವಳನ್ನ ನೋಡೋದಿಕ್ಕೋಸ್ಕರ ಓಡೋಡಿ ಬಂದಿದ್ರು ಸವಿತಾ. ಮಗಳನ್ನ ನೋಡಿ ಮಾತನಾಡಿಸಿದ ಮೇಲೆ ಅಣ್ಣನ ಹತ್ರ ಬಂದು, ವಾತ್ಸಲ್ಯ ನನ್ನ ಮಗಳು ಅನ್ನೋದು ನಿನ್ಗೆ ಹೇಗಣ್ಣ ಗೊತ್ತಾಯ್ತು, ಯಾರು ಹೇಳಿದ್ರು ಅಂತ ಕೇಳಿದ್ರು. ಆಗ ಶಂಕರ್, ಅದೆಲ್ಲ ನನಗೆ ಗೊತ್ತಿರ್ಲಿಲ್ಲ ಸವಿ, ಅವಳು ನಿನ್ ಮಗಳು ಅನ್ನೋದನ್ನ ಮೋಹನ್ ಹೇಳ್ದ, ಅವಾಗ್ಲೇ ನನಗೂ ಗೊತ್ತಾಗಿದ್ದು ಅಂತ ಅಂದ್ರು. ಆಗ ಸವಿತಾ, ಯಾವ ಮೋಹನ್ ಅಂತ ಕೇಳಿದ್ರು. ತಂಗಿ ಆ ಕೇಳಿದ್ದನ್ನ ಕಂಡು ಶಂಕರ್ ಅವ್ರಿಗೂ ಆಶ್ಚರ್ಯ ಆಗಿತ್ತು. ನಿಂಗೆ ಮೋಹನ್ ಯಾರು ಅಂತ ಗೊತ್ತಿಲ್ವಾ? ಆದ್ರೆ ಅವನಿಗೆ ನೀನ್ ಯಾರು, ನೀನ್ ಗೊತ್ತು, ನಿನ್ ಮಗಳು ವಾತ್ಸಲ್ಯ ಅನ್ನೋದು ಸಹ ಗೊತ್ತು ಅಂತ ಅಂದ್ರು. ಅವ್ರ ಮಾತಿಗೆ ಆಶ್ಚರ್ಯಪಟ್ಟ ಸವಿತಾ, ಹೌದಾ, ಸರಿ, ಅವರನ್ನೇ ಕೇಳಿದ್ರೆ ಆಯ್ತು. ಅಪ್ಪ ಅಮ್ಮ ಅತ್ತಿಗೆ ಎಲ್ಲ ಹೇಗಿದ್ದಾರೆ, ಅವರಿಗೆಲ್ಲ ನನ್ನ ಮೇಲೆ ಇನ್ನೂ ಕೋಪ ಇದೆಯಾ ಅಂತ ಕೇಳಿದ್ರು. ಆಗ ಶಂಕರ್, ಅದೆಲ್ಲ ಮಾತಾಡೋ ಸಮಯ ಅಲ್ಲ ಸವಿ, ಮೊದಲು ನಿನ್ ಮಗಳು ಹುಷಾರಾಗ್ಲಿ, ಅದಕ್ಕಿಂತ ಮೊದಲು ಮೋಹನ್ ಅದೇನೋ ವಿಷಯ ಹೇಳ್ಬೇಕು ಅಂತ ಕಾಯ್ತಾ ಇದ್ದಾನೆ, ಅದನ್ ಕೇಳೋಣ ಅಂತ ಅಂದ್ರು. ಆಗ ಕೂಡ ಸವಿತಾ, ಯಾವ ಮೋಹನ್, ಯಾವ ವಿಷಯ ಅಣ್ಣ, ಅವಾಗ್ಲಿಂದ ಅದನ್ನೇ ಹೇಳ್ತಿದ್ಯಾ, ಅವ್ರು ಯಾರು ಅಂತ ಮಾತ್ರ ಹೇಳ್ತಿಲ್ಲ ಅಂತ ಅಂದ್ರು. ಆಗ ಶಂಕರ್ ಕೂಡ ಮನಸ್ಸಿನಲ್ಲೇ ಇವಳಿಗೆ ಮೋಹನ್ ಪರಿಚಯ ಇಲ್ಲ ಅಂತ ಅಂದ್ಮೇಲೆ ಅದ್ ಹೇಗೆ ಅವನಿಗೆ ಇವಳ ಬಗ್ಗೆ ಎಲ್ಲ ಮಾಹಿತಿ ಗೊತ್ತು ಅಂತ ಯೋಚನೆ ಮಾಡ್ತಾ ನಿಂತಿದ್ರು. ಸುಧಾ ಅವರು ಕುಳಿತಿರೋ ಕಡೆ ಬಂದ ಬಾಂಧವ್ಯ, ಆಂಟಿ ಪಪ್ಪನ್ನ ಮಾತಾಡ್ಸ್ಕೊಂಡ್ ಬಂದೆ, ಅವರು ಅಳ್ತಾ ಇದ್ದಾರೆ, ಇಲ್ಲೇನೋ ಆಗಿದೆ, ಅದಕ್ಕೆ ಇವರೆಲ್ಲ ಹೀಗಾಡ್ತಾ ಇದ್ದಾರೆ, ನನ್ಗೆ ಯಾಕೋ ಭಯ ಆಗ್ತಾ ಇದೆ ಅಂತ ಹೇಳಿದ್ಲು. ಆಗ ಸುಧಾ, ಯಾಕೆ ಭಯ ಪುಟ್ಟಿ, ಅವ್ರೇನ್ ಹೇಳ್ತಾರೋ ಕೇಳೋಣ, ನನಗಂತೂ ಯೋಚನೆ ಮಾಡಿ ಮಾಡಿ ಸಾಕಾಗಿದೆ ಅಂತ ಅಂದ್ರು. ಸವಿತಾ ಅವರನ್ನ ಜೊತೆಯಲ್ಲಿ ಕರ್ಕೊಂಡು ಬಂದ ಶಂಕರ್ ಸುಧಾ ಮತ್ತೆ ಬಾಂಧವ್ಯಳ ಮುಂದೆ ನಿಲ್ಲಿಸಿದ್ರು. ಸವಿತನಳನ್ನ ಅಲ್ಲಿ ಕಂಡ ಸುಧಾ ಅವರು ಆಶ್ಚರ್ಯದಿಂದ, ಸವಿ ನೀನಿಲ್ಲಿ ಅಂತ ಕೇಳಿದ್ರು. ಸುಧಾ ಅವರ ಪಕ್ಕದಲ್ಲಿದ್ದ ಬಾಂಧವ್ಯಳನ್ನು ಕಂಡು ಸವಿತಾ ಗರ ಬಡಿದವರಂತೆ ನಿಂತು ಬಿಟ್ಟಿದ್ರು. ಅವ್ರ ಮನಸ್ಸಿನಲ್ಲಿ ಆಗ್ತಾ ಇರೋ ಗೊಂದಲಗಳಿಗೆ ತೆರೆ ಎಳೆಯೋ ಸಲುವಾಗಿ ಮೋಹನ್ ಅವರನ್ನ ಅಲ್ಲಿಗೆ ಕರ್ಕೊಂಡು ಬಂದು ನಿಲ್ಸಿದ್ರು ಶಂಕರ್. ಸುಧಾ ಮತ್ತೆ ಸವಿತಾ ಅವರಿಗೆ ಆಕ್ಸಿಡೆಂಟ್ ನಡೆದ ಜಾಗದಿಂದ ಅವರು ಈ ವಾತ್ಸಲ್ಯಳನ್ನ ಆಸ್ಪತ್ರೆ ಕರ್ಕೊಂಡು ಬಂದು ಸೇರಿಸಿದವರೆಗೆ ಏನೆಲ್ಲ ನಡೀತೋ ಎಲ್ಲವನ್ನ ವಿವರವಾಗಿ ಹೇಳಿದ್ರು. ಅವ್ರು ಹೇಳಿದ ಮಾತು ಕೇಳಿದ ಸುಧಾ, ಸವಿತಾ ಮತ್ತೆ ಬಾಂಧವ್ಯ ನಾವು ಕೇಳ್ತಾ ಇರೋದೆಲ್ಲ ಸತ್ಯನಾ ಅನ್ನೋ ರೀತಿ ನೋಡ್ತಾ ಇದ್ದಾಗ ಶಂಕರ್, ನನಗೇನೋ ನಂಗೆ ಏನೇನೋ ಗೊತ್ತು, ಅದೆಲ್ಲ ಹೇಳಿದ್ದೀನಿ, ಇನ್ಮೇಲೆ ಮಾತಾಡ್ಬೇಕಾಗಿರೋದು ಇವನು, ಇಷ್ಟು ಹೊತ್ತು ಯಾರಿಗೇನಾಗಿದೆ, ಯಾಕೆ ನಮ್ಮನ್ನ ಇಲ್ಲಿವರೆಗೂ ಕರ್ಸಿದ್ರಿ ಅಂತ ಕೇಳ್ತಾ ಇದ್ರಲ್ಲ, ಅದನ್ನೆಲ್ಲ ಇವನ ಹತ್ರನೇ ಕೇಳಿ ಅಂತ ಗೆಳೆಯನನ್ನ ತೋರಿಸಿ ಹೇಳಿದ್ರು. ಶಂಕರ್ ಮನಸ್ಸಿನಲ್ಲಿ ಬಂದ ಅನುಮಾನಗಳು ಸುಧಾ ಅವ್ರ ಮನಸ್ಸಿನಲ್ಲೂ ಬಂದಿತ್ತು. ಅವರು, ವಾತ್ಸಲ್ಯಳನ್ನು ನೋಡುವ ಸಲುವಾಗಿ, ರೀ ಇವಾಗ ವಾತ್ಸಲ್ಯ ಎಲ್ಲಿ, ನಾನು ಅವಳನ್ನು ನೋಡಬಹುದಾ ಅಂತ ಕೇಳಿದ್ರು. ಸವಿತಾ ಅವರಿಗೆ ತಮ್ಮ ಮಗಳ ಪ್ರತಿರೂಪದಂತೆ ಇರೋ ಬಾಂಧವ್ಯಳನ್ನು ಕಂಡು ಮಾತುಗಳು ನಿಂತು ಹೋಗಿದ್ವು. ನೋಡಲು ತದ್ರೂಪು ವಾತ್ಸಲ್ಯಳಂತೆ ಇರುವ ಬಾಂಧವ್ಯಳನ್ನು ಕಂಡಾಗ ಒಂದು ಕ್ಷಣ ಆಶ್ಚರ್ಯಪಟ್ಟಿದ್ದು ಸುಳ್ಳಲ್ಲ. ಅವಳ ಹತ್ರ ಬಂದು ಅವಳ ತಲೆ ಸವರಿ ಗಟ್ಟಿಯಾಗಿ ಅವಳನ್ನು ಅಪ್ಕೊಂಡು, ಅಣ್ಣ ಇದೆಲ್ಲ ಹೇಗೆ ಸಾಧ್ಯ? ಇವಳು ನೋಡೋದಿಕ್ಕೆ ನಮ್ಮ ಚಿನ್ನು ತರಾನೇ ಇದ್ದಾಳೆ, ಅವಳನ್ನೇ ನೋಡಿದ ಹಾಗಾಗತ್ತೆ, ನಾನೇ ಹೆತ್ ಮಗಳೇನೋ ಅಂತ ಅನ್ನಿಸ್ತಿದೆ, ಯಾರ್ ಮಗಳಿವಳು ಅಂತ ಕೇಳ್ತಾ ಇರ್ಬೇಕಾದ್ರೆ ಅವ್ರಿಗೆ ಗೊತ್ತಿಲ್ಲದೆ ಅವ್ರ ಕಣ್ಣಿಂದ ಕಂಬನಿ ಜಾರಿತ್ತು. ಅವ್ರ ಮಾತು ಕೇಳಿದ ಶಂಕರ್, ನನಗೇನೂ ಗೊತ್ತಿಲ್ಲ ಸವಿ, ಇಲ್ಲಿ ನಿಂತಿದ್ದಾನಲ್ಲ ಮಹಾನ್ ಭಾವ, ಅವನನ್ನೇ ಕೇಳಬೇಕು, ಹೇಳ್ತೀನಿ ಹೇಳ್ತೀನಿ ಅನ್ನೋದ್ರಲ್ಲೇ ಇದ್ದಾನೆ ಅಂತ ತುಸು ಕೋಪದಲ್ಲೇ ಹೇಳಿದ್ರು. ಆಗ ಅವರನ್ನು ನೋಡಿದ ಮೋಹನ್ ಸವಿತಾ ಅವ್ರ ಕಡೆ ತಿರುಗಿ, ನಿಮ್ಗನ್ನಿಸ್ತಾ ಇರೋದು ನಿಜ ಸವಿತಾ ಅವರೇ, ಇವಳು ನಿಮ್ಮ ಮಗಳೇ ಅಂತ ಒಂದೇ ಉತ್ತರದಲ್ಲಿ ಎಲ್ಲರ ಗೊಂದಲಗಳಿಗೆ ತೆರೆ ಎಳೆದ್ಬಿಟ್ರು. ಅವ್ರ ಮಾತು ಕೇಳಿದ್ದ ಎಲ್ಲರಿಗೂ ಒಮ್ಮೆಲೆ ಶಾಕ್ ಆದಂತಾಗಿತ್ತು. ಏನೂ ಮಾತನಾಡದೆ ಸುಮ್ಮನೆ ನಿಂತಿದ್ರು. ಬಾಂಧವ್ಯಳಿಗೆ ತಾನು ಪಪ್ಪನ ಬಾಯಿಂದ ಕೇಳಿದ್ದು ಕನಸು ಅನ್ನೋ ಹಾಗೆ ಭಾಸವಾಗ್ತಾ ಇತ್ತು. ಎಲ್ಲರನ್ನು ದಿಟ್ಟಿಸಿ ನೋಡಿದ ಮೋಹನ್, ನಿಜಾನ ತುಂಬಾ ದಿನ ಮುಚ್ಚಿಡೋದಿಕ್ ಸಾಧ್ಯ ಇಲ್ಲ ಅನ್ನೋ ಸತ್ಯ ಗೊತ್ತಿದ್ರೂ ಭಂಡ ಧೈರ್ಯ ಮಾಡಿ ಇಷ್ಟು ವರ್ಷ ಎಲ್ಲರಿಂದನೂ ಸತ್ಯ ಮುಚ್ಚಿಟ್ಟಿದ್ದೆ. ನನಗೆ ನಾನು ಮೋಸ ಮಾಡ್ಕೊಂಡೆ, ಬೇರೆಯವರಿಗೂ ಮೋಸ ಮಾಡಿದೆ, ಆದ್ರೆ ಅದು ಹೆಚ್ಚು ದಿನ ಉಳಿಲಿಲ್ಲ ಅಂತ ಅಂದ್ರು. ಅವರ ಮಾತು ಕೇಳಿ ಸಾವರಿಸಿಕೊಂಡ ಶಂಕರ್, ಲೋ ಏನು ಹೇಳ್ತಿದ್ಯಾ, ಇದೆಲ್ಲ ಹೇಗ್ ಸಾಧ್ಯ, ಅದೇನ್ ಹೇಳ್ಬೇಕೋ ಡೈರೆಕ್ಟಾಗಿ ಹೇಳು, ಸುತ್ತಿ ಬಳಸಿ ಮಾತಾಡಬೇಡ ಅಂತ ತುಸು ರೇಗಿದ ಹಾಗೆ ಹೇಳಿದ್ರು. ಅವರ ಕಡೆ ನೋಡಿದ ಮೋಹನ್, ಎಲ್ಲ ಹೇಳ್ತೀನಿ ಕಣೋ, ಹೇಳೋ ಟೈಮ್ ಬಂದಾಗಿದೆ, don't worry ಅಂತ ಹೇಳಿ ಸವಿತಾ ಅವ್ರ ಬಳಿ ಬಂದು, ನಿಮ್ಗೆ ನಾನು ಹೇಳಿದ್ ಕೇಳಿ ಆಶ್ಚರ್ಯ ಆಗ್ತಾ ಇರ್ಬೋದು, ಇದು ಕನಸ ನಿಜಾನ ಅಂತ ಕನ್ಫ್ಯೂಸ್ ಆಗ್ತಾ ಇರ್ಬೋದು ಅಲ್ವಾ, ಇವಳು ನೀವ್ ಹೆತ್ತ ಮಗಳೇ, ನಿಮ್ಗೆ ಹುಟ್ಟಿದ್ದು ಅವಳಿ ಹೆಣ್ಮಕ್ಳು ಅಂತ ಅಂದ್ರು. ಬಾಂಧವ್ಯಳಿಗೆ ತಮ್ಮ ಪಪ್ಪ ಹೇಳಿದ ಮಾತು ಕೇಳಿ ಒಂದು ಕ್ಷಣ ಇಲ್ಲಿ ಏನಾಗ್ತಾ ಇದೆ ಅನ್ನೋದೇ ತಿಳಿಯೋಕಾಗ್ತಾ ಇರ್ಲಿಲ್ಲ. ನಾನು ಕೇಳಿದ್ದು ಕನಸ, ಭ್ರಮೆನಾ ಅಥವಾ ಪಪ್ಪ ಸುಳ್ಳೇನಾದ್ರೂ ಹೇಳಿದ್ರ ಅಂತ ಯೋಚನೆ ಮಾಡ್ತಾ ತಾನು ಒಮ್ಮೆ ಹಠ ಹಿಡಿದಾಗ ಅವಳನ್ನ ರೇಗಿಸೋ ಸಲುವಾಗಿ ಮೋಹನ್ ಅವರು, ಪುಟ್ಟಿ ನೀನ್ ನನ್ನ ಮಗಳಲ್ಲ, ನಾನು ನಿನ್ನ ದತ್ತು ತಗೊಂಡಿದ್ದೀನಿ, ನನ್ನ ಮಗಳಾಗಿದ್ರೆ ಇಷ್ಟು ಹಠ ಮಾಡ್ತಾ ಇರ್ಲಿಲ್ಲ ಅಂತ ಹೇಳ್ತಾ ಇದ್ದಿದ್ದ ಮಾತು ನೆನಪಾಗಿ, ನನ್ನ ಪಪ್ಪ ಇವಾಗ್ಲೂ ತಮಾಷೆ ಮಾಡ್ತಾ ಇದ್ದಾರೆ, ನಾನು ಯಾವತ್ತಿದ್ರೂ ಅವ್ರ ಮಗಳೇ, ಇದೇ ಸತ್ಯ ಆಗಿರ್ಲಿ ಅಂತ ಕಾಣದ ದೇವರಲ್ಲಿ ಮನವರಿಕೆ ಮಾಡ್ಕೊಳ್ತಾ ಇದ್ಲು. ಸುಧಾ ಅವರಿಗೆ ಏನೂ ತೋಚ್ತಾ ಇಲ್ಲ. ಮೋಹನ್ ಮುಂದೇನು ಹೇಳ್ತಾರೋ ಅಂತ ಕಾದು ನಿಂತಿದ್ರು. ಮೋಹನ್ ಅವರ ಮಾತು ಕೇಳಿದ ಸವಿತಾ ಅವರ ಕಣ್ಣೀರಿನ ಕಟ್ಟೆ ಒಡೆಯಿತು. ಹೇಳೋದಿಕ್ಕೆ ನೂರು ಮಾತಿದ್ರೂ ಮೌನಕ್ಕೆ ಶರಣಾಗಿದ್ರು ಅವರು. ಕೇಳೋದಿಕ್ಕೆ ವಿಷಯ ಸಾಕಷ್ಟಿದ್ರು ಅವರು ಕೇಳಿದ ಮಾತನ್ನೇ ಅರಗಿಸ್ಕೊಳ್ಳೋದಿಕ್ಕಾಗದೆ ಬಾಂಧವ್ಯಳನ್ನ ಅಪ್ಪಿ ಹಿಡಿದು ನಿಂತಿದ್ರು. ಆಗ ಹೇಳಿದ ಸವಿತಾ, ಅದಕ್ಕೇ ಇರಬೇಕು, ನಾನು ಇವಳನ್ನು ನೋಡಿದಾಗ ಏನೋ ಒಂಥರ ಅನ್ನಿಸ್ತು. ಹೃದಯ ಇವಳು ನಿನ್ನ ಮಗಳೇ ಅನ್ನೋ ಸೂಚನೆ ಕೊಟ್ಟರು ಬುದ್ಧಿ ಮಾತ್ರ ಇವಳು ಬೇರೆ ಯಾರೋ ಇರಬಹುದು, ಕೇಳಿ ತಿಳ್ಕೊ ಅಂತ ಒತ್ತಿ ಒತ್ತಿ ಹೇಳ್ತಾ ಇತ್ತು ಅಂತ ಹೇಳಿ ಬಾಂಧವ್ಯಳ ಹಣೆಗೊಂದು ಮುತ್ತು ಕೊಟ್ಟು ಮೋಹನ್ ಅವ್ರ ಕಡೆ ತಿರುಗಿ, ಇದೆಲ್ಲ ನಿಮ್ಗೆ ಹೇಗೆ ಗೊತ್ತಾಯ್ತು? ಇವಳು ಇಷ್ಟು ವರ್ಷ ನಿಮ್ ಜೊತೆ ಯಾಕಿದ್ಲು? ನಿಮ್ಗೆ ಇವಳು ಎಲ್ಲಿ ಸಿಕ್ಕಿದ್ಲು ಅಂತ ಪ್ರಶ್ನೆಗಳ ಮೇಲೆ ಪ್ರಶ್ನೆ ಕೇಳೋದಕ್ಕೆ ಶುರು ಮಾಡಿದ್ರು.
ಇಷ್ಟು ಹೊತ್ತು ಹೇಳಬೇಕಾಗಿದ್ದನ್ನ ಯೋಚಿಸಿ ನೇರವಾಗಿ ಹೇಳ್ಬಿಟ್ಟೆ, ಆದರೆ ಇನ್ಮುಂದೆ ಹೇಳೋ ವಿಷಯನ ಹೇಗಪ್ಪ ಹೇಳಿ ಅಂತ ಮೋಹನ್ ಯೋಚನೆ ಮಾಡ್ತಾ ನಿಂತಿದ್ರು. ಅವರ ಬಳಿ ಬಂದ ಶಂಕರ್ ಸ್ವಲ್ಪ ಒರಟಾಗಿ, ಯಾಕೋ ಸುಮ್ಮನೆ ಅದೇ, ಅದೇನು ಅಂತ ಹೇಳು, ಪುಟ್ಟಿ ನಿನ್ನ ಮಗಳಲ್ವಾ, ಸವಿ ಮಗಳು ಅನ್ನೋದಾದ್ರೆ ಅವಳು ಹೇಗೆ ನಿನ್ನ ಹತ್ರ ಬಂದ್ಲು ಅಂತ ಕೇಳಿದ್ರು. ಮೌನ ಮುರಿದ ಮೋಹನ್, ಹೇಳ್ತೀನಿ ಕಣೋ, ಎಲ್ಲ ಹೇಳ್ತೀನಿ. ಸವಿತಾ ಅವರೇ, ನಿಮ್ಮ ಮಗಳು ಹುಟ್ಟಿದ್ದು ವಿಜಯನಗರದಲ್ಲಿರೋ ನಯನ ನರ್ಸಿಂಗ್ ಹೋಮ್ನಲ್ಲಲ್ವಾ ಅಂತ ಸವಿತಾ ಅವರನ್ನ ಕೇಳಿದ್ರು. ಆಗ ಸವಿತಾ ಅವರು ಹೌದು ಅಂತ ಒಪ್ಕೊಂಡಿದ್ರು. ಅವ್ರು ಹಾಗೆ ಹೇಳಿದ ಮೇಲೆ ಮೋಹನ್ ಹಿಂದೆ ನಡೆದ ಘಟನೆಯನ್ನ ನೆನಪಿಸ್ಕೊಳ್ತಾ, ಅದೇ ಹಾಸ್ಪಿಟಲ್ನಲ್ಲಿ ನನ್ನ ಹೆಂಡತಿ ಮೀನಾ ಕೂಡ ಡೆಲಿವರಿಗೆ ಅಂತ ಅಡ್ಮಿಟ್ ಆಗಿದ್ಲು. ನಿಮಗೆ ಡೆಲಿವರಿ ಆದ ಹಿಂದಿನ ದಿನ ಅವಳಿಗೂ ಡೆಲಿವರಿ ಆಗಿ ಹೆಣ್ಣು ಮಗು ಹುಟ್ಟಿತ್ತು. ಆದರೆ ಹುಟ್ಟಿದ ಹತ್ತೇ ನಿಮಿಷಕ್ಕೆ ನಮ್ಮ ಮಗುಗೆ ಉಸಿರಾಟದ ತೊಂದರೆ ಆಗಿ ಮಗು ತೀರ್ಕೊಂಡ್ಬಿಡ್ತು. ಇದನ್ನ ಮೀನಾ ಹತ್ರ ಹೇಳೋ ಧೈರ್ಯ ನನಗಾಗ್ಲಿ ಮೀನಾ ಅಮ್ಮನಿಗಾಗ್ಲಿ ಇರಲಿಲ್ಲ. ಯಾಕಂದ್ರೆ ನಮ್ಮ ದುರದೃಷ್ಟಕ್ಕೆ ಒಂದೂವರೆ ವರ್ಷದ ಹಿಂದೆ ಹುಟ್ಟಿದ್ದ ಇನ್ನೊಂದು ಮಗು ಕೂಡ ಒಂದೇ ವಾರಕ್ಕೆ ಜಾಂಡೀಸ್ ಆಗಿ ತೀರ್ಕೊಂಡ್ಬಿಟ್ಟಿತ್ತು. ಆ ಸಮಯದಲ್ಲಿ ಮೀನಾ ಜೀವಂತ ಶವದ ಹಾಗಾಗ್ಬಿಟ್ಟಿದ್ಲು. ಅವಳು ಮತ್ತೆ ಮೊದಲಿನ ಹಾಗಾಗಿದ್ದೆ ಅವಳು ಮತ್ತೆ ತಾಯಿಯಾಗೋ ವಿಷಯ ನಮಗೆಲ್ಲರಿಗೂ ತಿಳಿದಾಗ. ಅಂಥ ಸಿಚುಯೇಷನ್ನಲ್ಲಿ ನಾವು ಅವಳನ್ನು ತುಂಬ ಕೇರ್ಫುಲ್ ಆಗಿ ನೋಡ್ಕೋಬೇಕಿತ್ತು. ಹಾಗಾಗಿ ಮಗುನ ಇನ್ಕ್ಯುಬೇಟರ್ನಲ್ಲಿ ಇಟ್ಟಿದ್ದಾರೆ ಅಂತ ಸುಳ್ಳು ಹೇಳಿ ಹೇಗೋ ಅವಳನ್ನ ಸುಮ್ಮನೆ ಇರೋ ಹಾಗೆ ಮಾಡಿಬಿಟ್ವಿ. ಆದರೆ ಒಂದ್ಸಲನೂ ಅವಳಿಗೆ ಮಗುನ ತೋರಿಸದೇ ಇರೋದ್ರಿಂದ, ಜೊತೆಗೆ ನಾವು ಡಲ್ಲಾಗಿರೋದ್ರನ್ನ ನೋಡಿ ಅವಳಿಗೆ ಡೌಟ್ ಬರೋಕೆ ಶುರುವಾಯಿತು. ಆಗ ನಾನು ನನ್ನ ಮಗುನ ನೋಡಲೇಬೇಕು ಅಂತ ಹಠ ಮಾಡೋಕೆ ಶುರು ಮಾಡಿಬಿಟ್ಲು. ನಮ್ಗೆ ಏನು ಮಾಡಬೇಕು ಅನ್ನೋದೇ ಅರ್ಥ ಆಗಲಿಲ್ಲ. ಅಷ್ಟರಲ್ಲಿ ನಿಮಗೆ ಡೆಲಿವರಿ ಆಗಿ ಅವಳಿ ಮಕ್ಕಳು ಹುಟ್ಟಿರೋ ವಿಷಯ ನಮಗೆ ಪರಿಚಯ ಇರೋ ಡಾಕ್ಟರಿಂದ ತಿಳಿಯಿತು. ಆ ಆಸ್ಪತ್ರೆಯಲ್ಲಿ ಇದ್ದ ಡಾಕ್ಟರ್ ನಮಗೆ ತುಂಬ ಬೇಕಾದವರು. ಆಗ ನನ್ನ ಮನಸ್ಸಿನಲ್ಲಿ ಒಂದು ನಿರ್ಧಾರ ಮಾಡಿದೆ. ಅದ್ಯಾವ ಕೆಟ್ಟಗಳಿಗೇನೋ ಗೊತ್ತಿಲ್ಲ ಕಣೋ ಶಂಕರ್, ಮನಸ್ಸು ತುಂಬ ಕ್ರೂರವಾದ ಆಲೋಚನೆಗೆ ಹೋಗ್ಬಿಡ್ತು. ಅವಳಿ ಮಕ್ಕಳು ಹುಟ್ಟಿರೋ ವಿಷಯನ ಇನ್ನೂ ಅವರ ಅಪ್ಪ ಅಮ್ಮನಿಗೆ ಹೇಳಿಲ್ಲ ಅನ್ನೋದು ನನ್ನ ಮನ್ಸ್ ಗೊತ್ತಾದ್ಮೇಲೆ ನನ್ನ ಮನಸ್ಸಿಗೆ ಬಂದಿದ್ದು, ನಾನು ಯಾಕೆ ಒಂದು ಮಗುನ ತಗೊಂಡು ನಮ್ಮ ಮಗು ಅಂತ ಮೀನಾಗ್ ತೋರಿಸ್ಬಾರ್ದು ಅಂತ. ಆ ಟೈಮ್ನಲ್ಲಿ ನನಗೆ ಮೀನಾ ಮನಸ್ಸಿಗೆ ನೋವಾಗದೇ ಇರೋ ಹಾಗೆ ನೋಡ್ಕೋಬೇಕಿತ್ತು. ಅದೊಂದು ಬಿಟ್ಟರೆ ಬೇರೆ ಯಾವ ಆಲೋಚನೆಯೂ ನನಗಿರಲಿಲ್ಲ. ಇದೆಲ್ಲ ತಪ್ಪು ಅಂತ ಅನ್ನಿಸ್ಲೂ ಇಲ್ಲ. ಅದಕ್ಕೆ ನಂಗೆ ಅನ್ಸಿದ್ದನ್ನ ಡಾಕ್ಟರ್ ಹತ್ರ ಹೇಳ್ದೆ. ಆದರೆ ಅವರು ಹಾಗೆಲ್ಲ ಮಾಡೋಕ್ಕಾಗೋದಿಲ್ಲ ಅಂತ ನನಗೆ ಬೈದ್ಬಿಟ್ರು. ಆದರೆ ಮೀನಾ ಆಡ್ತಾ ಇದ್ದ ರೀತಿ ನೋಡಿ ನಮ್ಮ ಫ್ಯಾಮಿಲಿ ಬಗ್ಗೆ ಚೆನ್ನಾಗಿ ಗೊತ್ತಿರೋ ಅವರು ನನ್ನ ನಿರ್ಧಾರನ ಸರಿ ಅಂತ ಒಪ್ಪಿ ನಿಮಗೆ ಹುಟ್ಟಿದ್ದ ಎರಡು ಮಕ್ಕಳಲ್ಲಿ ಒಂದ್ ಮಗುನ ಯಾರಿಗೂ ಗೊತ್ತಾಗದೆ ಮೀನಾ ಮಡಿಲಿಗೆ ತಂದು ಹಾಕಿದ್ರು. ಈ ವಿಷಯ ಗೊತ್ತಿದ್ದಿದ್ದು ನನಗೆ, ಡಾಕ್ಟರ್ಗೆ ಮತ್ತೆ ನಮ್ಮ ಅತ್ತೆ ಸಾವಿತ್ರಿ ಅವರಿಗೆ ಮಾತ್ರ. ಮಗು ನಮ್ಮ ಕೈಗೆ ಬಂದ ಕೂಡಲೇ ಯಾರಿಗೂ ವಿಷಯ ಗೊತ್ತಾಗಬಾರ್ದು ಅಂತ ಕೂಡಲೇ ಬೇರೆ ಆಸ್ಪತ್ರೆಗೆ ಶಿಫ್ಟ್ ಆಗ್ಬಿಟ್ವಿ. ಇದೇ ನಾನು ನಿಮ್ಮೆಲ್ಲರಿಂದ ಮುಚ್ಚಿಟ್ಟಿದ್ದ ಸತ್ಯ. ಅವತ್ತು ದೇವರು ನನ್ನಿಂದ ಇಂಥ ಕೆಲಸ ಮಾಡಿ ಶಿಕ್ಷೆನ ನನ್ನ ಮೀನಾ ಕೊಟ್ಬಿಟ್ಟ.
ಮಗುಗೆ ಆರು ತಿಂಗಳು ಇರುವಾಗಲೇ ಮೀನಾಗ ಆಕ್ಸಿಡೆಂಟ್ ಆಗಿ ಅವಳು ನಮ್ಮನ್ನೆಲ್ಲ ಬಿಟ್ಟು ಹೊರಟೋದ್ಲು. ತಾಯಿಯಿಂದ ಮಗುನ್ ದೂರ ಮಾಡಿದ ತಪ್ಪಿಗೆ ಮೀನಾನ ನಮ್ಮಿಂದ ಕಿತ್ಕೊಂಡು ನಮ್ಮೆಲ್ಲರ ಜೀವನನ ನರಕ ಮಾಡಿಬಿಟ್ಟ ಅಜ್ಜಿ ದೇವ್ರು. ಆ ಸಂದರ್ಭದಲ್ಲಿ ನಾನು ನಿಮ್ಮನ್ನ ತುಂಬಾ ನೆನಪು ಮಾಡ್ಕೊಂಡಿದ್ದೀನಿ. ಒಬ್ಬ ತಾಯಿಗೆ ಮೋಸ ಮಾಡಿದ್ದಕ್ಕೆ ನನಗೆ ಈ ಪರಿಸ್ಥಿತಿ ಅನ್ನೋದನ್ನ ನೆನೆಸ್ಕೊಂಡು ತುಂಬಾ ಕಣ್ಣೀರು ಹಾಕಿದ್ದೀನಿ. ಅದು ನನಗೆ ಮಾತ್ರ ಗೊತ್ತು. ಇಷ್ಟು ವರ್ಷ ಬಾಂಧವ್ಯ ನನ್ನ ಮಗಳಾಗಿ ಬೆಳೆದ್ಲು ಅಂತ ಹೇಳ್ತಾ ಇದ್ರು ಮೋಹನ್. ತನ್ನಪ್ಪ ಹೇಳಿದ್ದೆಲ್ಲ ಕೇಳ್ತಾ ಇದ್ದ ಬಾಂಧವ್ಯಳ ಕಣ್ಣೀರು ಶುರುವಾಗಿತ್ತು. ಅಪ್ಪನ ಮುಂದೆ ನಿಂತು, ಪಪ್ಪ, ನೀನ್ ತಮಾಷೆ ಮಾಡ್ತಾ ಇದ್ದೀಯ ಅಂತ ನನಗೆ ಚೆನ್ನಾಗಿ ಗೊತ್ತು. ನಾನು ರೇಗ್ಸೋದಿಕ್ಕೆ ಅಂತ ನೀನು ಆಗಾಗ ನಾನು ದತ್ತು ತಗೊಂಡ್ ಮಗು ಅಂತ ಹೇಳ್ತಾ ಇದ್ದೆ ಅಲ್ವಾ? ಹಾಗೆ ಇವಾಗ್ಲೂ ಏನೇನೋ ಕತೆ ಹೇಳ್ತಾ ಇದ್ದೀಯಾ ಅಷ್ಟೇ. ಬೇರೆಯವರ ಮಗುವನ್ನ ನಿನ್ ಮಗಳು ಅಂತ ಹೇಗೆ ಅಂದ್ಕೊಳ್ಳೋದಿಕ್ ಸಾಧ್ಯ? ಇದೆಲ್ಲ ಸುಳ್ಳು. ನನಗೆ ಅಮ್ಮನ ಮುಖ ನೆನಪಿಲ್ಲ, ಆದ್ರೆ ಅವರೇ ನನ್ನ ಹೆತ್ತವಳು ಅನ್ನೋದು ನಿಜ. ನಾನು ನಿನ್ನ ಮಗಳೇ ಪಪ್ಪ, ಏನೇನೋ ಹೇಳಿ ಹಳು ಬರ್ಸ್ಬೇಡ. ಚೆನ್ನಾಗಿ ಓದೋದಿಲ್ಲ, ನೀನ್ ಹೇಳಿದ ಮಾತು ಕೇಳೋದಿಲ್ಲ ಅನ್ನೋ ಕಾರಣಕ್ಕೆ ಹೀಗೆಲ್ಲ ನಾಟಕ ಆಡ್ತಾ ಇದೀಯ ನೀನು. ಅಷ್ಟು ಕೋಪ ಇದ್ರೆ ಒಂದೆರಡು ಹೇಟು ಹೊಡೆದ್ಬಿಡು ಪಪ್ಪ, ಆದ್ರೆ ಈಗೆಲ್ಲ ಏನೇನೋ ಹೇಳಿದ್ರೆ ನನಗೆ ನೋವಾಗತ್ತೆ ಅಂತ ಕೇಳಿದ್ಲು. ಆಗ್ಲೂ ಕೂಡ ಮೋಹನ್ ಅವರು ಒಂದು ಮಾತು ಆಡ್ಲಿಲ್ಲ. ಮಾತು ಮುಂದುವರಿಸಿದ ಬಾಂಧವ್ಯ, ನಾನು ನಿನ್ನ ಮಗಳೇ, ನೀನು ನನ್ನ ಪಪ್ಪಾನೇ. ನಿನ್ನ ಮಾತನ್ನ ಶಂಕರ್ ಅಂಕಲ್ ಮತ್ತೆ ಸುಧಾ ಆಂಟಿ ನಂಬಬಹುದು, ಆದ್ರೆ ನಾನಂತೂ ನಂಬೋದಿಲ್ಲ. ನನಗೊತ್ತು ನಾನು ನಿನ್ನ ಮಗಳೇ ಅಂತ ಅಳ್ತಾ ಹೇಳಿದ್ಲು. ಅವಳನ್ನ ಸಮಾಧಾನ ಮಾಡಿದ ಮೋಹನ್, ಪುಟ್ಟಿ, ಸತ್ಯ ಯಾವತ್ತಿದ್ರೂ ಕಹಿನೇ. ಅದಕ್ಕೆ ಇಷ್ಟು ವರ್ಷ ನಾನು ನಿನ್ನಿಂದ ಈ ವಿಷಯ ಮುಚ್ಚಿಟ್ಟಿದ್ದಿತ್ತು. ಇನ್ಫ್ಯಾಕ್ಟ್ ನನಗೇ ಈ ವಿಷಯ ಮರ್ತೋಗಿತ್ತು. ಯಾಕಂದ್ರೆ ನೀನ್ ನನ್ನ ಮಗಳೇ ಆಗೋಗಿದ್ದೆ. ಸವಿತಾ ಅವರನ್ನ ಮತ್ತೆ ನೋಡಿರ್ಲಿಲ್ಲ ಅಂತಿದ್ರೆ ನಂಗಿದೆಲ್ಲ ಮತ್ತೆ ನೆನಪಿಗೆ ಬರ್ತಾನೆ ಇರ್ಲಿಲ್ಲ ಅನ್ಸುತ್ತೆ. ಆದ್ರೆ ತಪ್ಪು ಅನ್ನೋದು ಒಂದಲ್ಲ ಒಂದು ದಿನ ಎಲ್ಲರಿಗೂ ಗೊತ್ತಾಗ್ಬೇಕು ಅಲ್ವಾ? ಅದಕ್ಕೆ ಇಷ್ಟು ವರ್ಷ ಆದ್ಮೇಲೆ ಎಲ್ಲ ಹೇಳ್ಬೇಕಾಗ್ ಬಂತು ಅಂತ ಅಳ್ತಾ ಹೇಳಿದ್ರು. ಬಾಂಧವ್ಯಳಿಗೆ ಅವಳಪ್ಪ ಹೇಳಿದ್ದು ಸತ್ಯ ಎನ್ನುವುದು ಗೊತ್ತಿದ್ದರೂ ಮನಸ್ಸು ಮಾತ್ರ ಅವರೇ ನಿನ್ನಪ್ಪ ಅಂತ ಪದೇ ಪದೇ ಹೇಳ್ತಾ ಇತ್ತು. ಮೋಹನ್ ಅವರ ಮಾತು ಕೇಳಿದ ಸವಿತಾ ಏನು ಮಾತನಾಡದೆ ಸುಮ್ಮನೆ ಇರೋದನ್ನ ಕಂಡು ಸುಧಾ ಅವ್ರ ಬಳಿ ಬಂದು, ಸವಿ ಏನಾಯ್ತು, ಯಾಕೇನು ಮಾತಾಡ್ತಾ ಇಲ್ಲ ಅಂತ ಕೇಳಿದ್ರು. ಅವ್ರು ಮಾತನಾಡಿಸಿದ ತಕ್ಷಣ ಅಳೋದಕ್ಕೆ ಶುರು ಮಾಡಿದ ಸವಿತಾ, ನೋಡಿ ಅತ್ತಿಗೆ, ನನಗೇ ಗೊತ್ತಿಲ್ಲದೆ ನನ್ನ ಜೀವನದಲ್ಲಿ ಏನೆಲ್ಲ ಆಗೋಗಿದೆ. ನಿಮಗೆಲ್ಲ ಮೋಸ ಮಾಡಿ ಮನೆ ಬಿಟ್ಟು ಬಂದು ಮದುವೆ ಆಗಿದ್ದಕ್ಕೆ ದೇವರು ನನ್ನ ಮಗಳನ್ನೇ ನನ್ನಿಂದ ದೂರ ಮಾಡಿಬಿಟ್ಟ. ಇಂಥ ಕೆಲಸ ಮಾಡೋದಕ್ಕೆ ನಿಮ್ಗೆ ಮನಸ್ಸಾದ್ರೂ ಹೇಗೆ ಬಂತು ಮೋಹನ್? ನನ್ನ ಹುಟ್ಟಿನಲ್ಲಿ ನನ್ನ ಹೊಟ್ಟೆನಲ್ಲಿರೋದು ಅವಳಿ ಮಕ್ಕಳು ಅಂತ ಮೊದಲೇ ಗೊತ್ತಿತ್ತು. ದೇವರು ಎರಡೆರಡು ಜೀವಗಳನ್ನ ನನ್ನ ಹೊಟ್ಟೆನಲ್ಲಿ ಇಟ್ಟಿದ್ದಾನಲ್ಲ ಅಂತ ತುಂಬಾ ಸಂತೋಷ ಪಟ್ಟಿದ್ದೆ ನಾನು. ಆದರೆ ಡೆಲಿವರಿ ಆದ್ಮೇಲೆ ಒಂದು ಮಗು ಹೊಟ್ಟೆನಲ್ಲಿ ಸತ್ತು ಹೋಗಿತ್ತು ಅಂತ ಡಾಕ್ಟರ್ ಹೇಳಿದ್ರು. ಹೇಗೋ ಇನ್ನೊಂದು ಮಗು ಆದರೂ ಆರೋಗ್ಯವಾಗಿದೆಯಲ್ಲ ಅಂತ ಸಂತೋಷ ಪಟ್ಟಿದ್ವಿ. ಆದರೆ ಆ ಡಾಕ್ಟರ್ ನನಗಿಷ್ಟೆಲ್ಲ ಮೋಸ ಮಾಡಿದ್ದಾರೆ ಅನ್ನೋದು ಇವತ್ತೇ ಗೊತ್ತಾಗ್ತಾ ಇರೋದು. ಜೀವ ಉಳಿಸ್ಬೇಕಾಗಿರೋ ಡಾಕ್ಟರ್ ಇಂಥ ಮೋಸ ಮಾಡಿದ್ರೆ ಹೇಗೆ ಅಂತ ಮೋಹನ್ ಕಡೆ ನೋಡ್ತಾ ಮತ್ತಷ್ಟು ಅಳೋದಕ್ಕೆ ಶುರು ಮಾಡಿದ್ರು.
ಮೋಹನ್ ಅವರ ಬಗ್ಗೆ ಮೊದಲಿಂದನೂ ಗೊತ್ತಿದ್ದ ಶಂಕರ್ ಅಲ್ಲಿನ ಪರಿಸ್ಥಿತಿ ಅರ್ತು ಕೂಡಲೇ ಮೋಹನ್ ಕಡೆ ನೋಡ್ತಾ, ಮೋಹನ್ ಇನ್ನೇನೇ ಇದ್ರೂ ಮನೆಯಲ್ಲಿ ಮಾತಾಡೋಣ, ಇವಾಗ ಸುಮ್ಮನೆ ಇದ್ಬಿಡು ಅಂತ ಹೇಳಿ ತಂಗಿ ಹತ್ರ ಬಂದು, ಸವಿ ಮನೆಗೆ ಹೋಗಿ ಮಾತಾಡೋಣ, ಹೋಗು ಪುಟ್ಟಿನ ಕರ್ಕೊಂಡು ಹೋಗಿ ವಾತ್ಸಲ್ಯನ ಮೀಟ್ ಮಾಡಿಸು ಅಂತ ಅಂದ್ರು. ಅಣ್ಣನ ಮಾತಿಗೆ ಎದುರು ಆಡದೆ ಸವಿತಾ ಸುಮ್ಮನೆ ನಿಂತು ಅಳುತ್ತಾ ಇದ್ದ ಬಾಂಧವ್ಯ ಮತ್ತು ಸವಿತರನ್ನ ಸುಧಾ ಸುಧಾನೇ ವಾರ್ಡ್ ಒಳಗಡೆ ಕರ್ಕೊಂಡು ಹೋದ್ರು. ಶಂಕರ್ ಮುಖ ನೋಡಿದ ಮೋಹನ್, ಶಂಕರ್ ನನ್ನ ಕ್ಷಮಿಸ್ಬಿಡೋ, ನಾನು ಇಂಥ ಕೆಲಸ ಮಾಡಬಾರ್ದಾಗಿತ್ತು, ಆದರೆ ಆ ಸಿಚುಯೇಷನಲ್ಲಿ ನನಗೇನು ಮಾಡಬೇಕು ಅನ್ನೋದು ಗೊತ್ತಿರಲಿಲ್ಲ. ಸಿಕ್ಕಿರೋ ಚಾನ್ಸ್ನ ಯೂಸ್ ಮಾಡಿಕೊಂಡ್ರೆ ಒಳ್ಳೇದು ಅಂತ ಅನಿಸಿ ಹೀಗೆ ಮಾಡಿಬಿಟ್ಟೆ. ನನ್ನ ಮೇಲೆ ಕೋಪನಾ? ಪ್ಲೀಸ್ ಕಣೋ, ನನ್ನ ಕೆಟ್ಟವನಾಗಿ ನೋಡಬೇಡ ಅಂತ ಅವ್ರ ಕೈ ಹಿಡ್ಕೊಂಡ್ರು. ಆ ಸಮಯದಲ್ಲಿ ಏನ್ ಮಾತಾಡಬೇಕು ಅಂತ ತೋಚದ ಶಂಕರ್, ಏನೋ ಹೀಗೆಲ್ಲ ಮಾತಾಡ್ತಾ ಇದ್ದೀಯಾ, ನಿನ್ನ ಬಗ್ಗೆ ನನಗೆ ಗೊತ್ತಿಲ್ವಾ? ನಾನು ಯೋಚನೆ ಮಾಡ್ತಾ ಇದ್ದಿದ್ದು ಇದನ್ನೆಲ್ಲ ಇವನು ಇಷ್ಟು ದಿನ ನನ್ನಿಂದ ಯಾಕೆ ಮುಚ್ಚಿಟ್ಟಿದ್ದ ಅಂತ. ಕ್ಲೋಸ್ ಫ್ರೆಂಡ್ ಅಂತ ನಾನಿರುವಾಗ ನೀನೊಬ್ಬನೇ ಯಾಕೋ ಇಷ್ಟೆಲ್ಲ ಮನಸ್ಸಲ್ಲಿ ಇಟ್ಕೊಂಡು ಕೊರಗ್ತಾ ಇದ್ದೆ. ಯೋಚನೆ ಮಾಡಬೇಡ, ನೀನು ಮಾಡಿದ್ದು ತಪ್ಪೇ ಆದರೂ ಅದರ ಹಿಂದೆ ಒಳ್ಳೆ ಉದ್ದೇಶ ಇತ್ತು. ಅದಕ್ಕೂ ಮುಖ್ಯವಾಗಿ ಇಷ್ಟು ವರ್ಷ ನೀನು ಪುಟ್ಟಿನ ಕಣ್ಣಲ್ಲಿ ಕಣ್ಣಿಟ್ಟು ಸಾಕಿದ್ಯಾ, ಮಾಡಿದ್ದು ತಪ್ಪು ಅಂತ ಪಶ್ಚಾತ್ತಾಪ ಪಟ್ಟಿದ್ಯಾ. ಇವಾಗ ನಿನ್ನ ತಪ್ಪನ್ನ ನೀನು ಒಪ್ಕೊಂಡು ಎಲ್ರ ಮುಂದೆ ಸತ್ಯ ಹೇಳಿ ಕ್ಷಮೆ ಕೇಳಿದ್ಯಾ. ಇಷ್ಟೆಲ್ಲ ಆದರೂ ಅಮ್ಮ ಇಲ್ಲದೆ ಬೆಳೆದಿರೋ ಪುಟ್ಟಿ ನಿನ್ ಮೇಲೆ ಕೋಪ ಮಾಡ್ಕೊಳ್ದೆ ನಾನು ನಿನ್ನ ಮಗಳೇ ಪಪ್ಪ ಅಂತಾಳೆ ಅಂದರೆ ಇದರಲ್ಲೇ ಗೊತ್ತಾಗುತ್ತೆ ಅವಳು ನಿನ್ನನ್ನು, ನೀನು ಅವಳನ್ನ ಎಷ್ಟು ಇಷ್ಟಪಡ್ತೀರಾ ಅಂತ. ಅಳ್ಬೇಡ್ವೋ, ಯಾರೇನೇ ಅಂದರೂ ನಾನು ನಿನ್ನ ಜೊತೆ ಇರ್ತೀನಿ ಅಂತ ಹೇಳಿ ತಪ್ಕೊಂಡ್ರು. ವಾರ್ಡ್ ಒಳಗಡೆ ಬಂದ ಸವಿತಾ ಮಲಗಿದ್ದ ವಾತ್ಸಲ್ಯಳನ್ನ ಎಬ್ಬಿಸಿ, ಚಿನ್ನು ಇಲ್ಲಿ ನೋಡು, ನೀನು ನೋಡೋದಕ್ಕೆ ಯಾರು ಬಂದಿದ್ದಾರೆ ಅಂತ, ಇವಳು ನನ್ನ ಮಗಳೇ ಕಣೆ, ನೀವಿಬ್ರು ಅವಳಿ ಮಕ್ಕಳು ಅಂತ ಹೇಳಿ ಅಳುತ್ತಾ ಹೇಳಿದ್ರು. ಬಾಂಧವ್ಯಳನ್ನು ನೋಡಿದ ವಾತ್ಸಲ್ಯ ಆಶ್ಚರ್ಯದಿಂದ ಅವಳನ್ನೇ ದಿಟ್ಟಿಸಿ ನೋಡ್ತಾ ಇದ್ರೆ ಬಾಂಧವ್ಯಳಿಗೆ ಕನ್ನಡಿಯಲ್ಲಿ ಮುಂದೆ ನಿಂತು ತನ್ನನ್ನು ತಾನೇ ನೋಡ್ಕೊಂಡ ಹಾಗೆ ಅನಿಸಿತ್ತು. ಅಲ್ಲಿ ಇಬ್ಬರೂ ಮೌನವಾಗಿದ್ರು. ಅವರ ಕಣ್ಣುಗಳೇ ಮನಸ್ಸಿನ ಭಾವನೆಗಳಿಗೆ ಹಿಡಿದ ಕನ್ನಡಿಯಾಗಿತ್ತು. ಬಾಂಧವ್ಯ ಎಷ್ಟೋ ಸಲ ನಿತ್ಯಾಳ ಅಕ್ಕಳನ್ನ ನೋಡಿ ನನಗೂ ಒಬ್ಳು ಅಕ್ಕ ಇದ್ದಿದ್ರೆ ಚಂದ ಅಂತ ಯೋಚನೆ ಮಾಡ್ತಾ ಇದ್ಲು. ಆದರೆ ಅಕ್ಕನಿಗಿಂತ ಹೆಚ್ಚಾಗಿ ನನ್ನ ಪ್ರತಿರೂಪವೇ ಆಗಿರುವ ಅವಳಿ ಸಹೋದರಿಯನ್ನ ದೇವರು ಇಷ್ಟು ವರ್ಷಗಳಾದ ಮೇಲೆ ನನಗೆ ಸಿಗೋ ಹಾಗೆ ಮಾಡ್ತಾನೆ ಅಂತ ಅವಳು ಊಹಿಸೇ ಇರಲಿಲ್ಲ. ಒಟ್ಟಿಗೆ ಹುಟ್ಟಿ ಬೇರೆ ಬೇರೆ ರೀತಿ ಬೆಳೆದಿರೋ ಇಬ್ಬರಿಗೂ ಆ ಕ್ಷಣಕ್ಕೂ ನಾವಿಬ್ರು ಒಂದೇ ಅಂತ ಅನ್ನಿಸಿತ್ತು. ಎಲ್ಲ ವಿಷಯ ಗೊತ್ತಿದ್ದ ಬಾಂಧವ್ಯ ಅಕ್ಕರೆಯಿಂದ ಬಂದು ವಾತ್ಸಲ್ಯಳ ಪಕ್ಕ ಕೂತ್ಕೊಂಡ್ರೆ ಏನೂ ಗೊತ್ತಿಲ್ಲದ ವಾತ್ಸಲ್ಯ ತನ್ನಮ್ಮನ ಕಡೆ ನೋಡ್ತಾ, ಅಮ್ಮ ಏನಿದೆಲ್ಲ, ಇವಳು ನಾನು ಟ್ವಿನ್ಸಾ, ಇದೆಲ್ಲ ಹೇಗೆ ಸಾಧ್ಯ ಅಮ್ಮ, ಇಷ್ಟು ವರ್ಷ ಇವಳು ಎಲ್ಲಿದ್ಲು ಅಂತ ಆಶ್ಚರ್ಯದಿಂದ ಕೇಳಿದ್ಲು.
ಸವಿತಾ ಮಾತನಾಡೋದಕ್ಕೆ ಮುಂಚೆನೆ ಸುಧಾ ಅವರು, ಇವಳು ನೀನು ಟ್ವಿನ್ಸ್ ಅನ್ನೋದು ನಿಜ ವಾತ್ಸಲ್ಯ, ಉಳಿದ ವಿಷಯ ಎಲ್ಲ ಆಮೇಲೆ ಮಾತಾಡೋಣ. ನಿಮ್ಮಿಬ್ರಿಗೂ ಒಬ್ರನ್ನೊಬ್ರು ನೋಡಿ ಆಶ್ಚರ್ಯ ಆಗಿರ್ಬೇಕು, ಮಾತಾಡಬೇಕು ಅಂತ ಅನ್ಸಿದ್ರು ಏನ್ ಮಾತನಾಡೋದು ಅನ್ನೋ ಕನ್ಫ್ಯೂಷನ್ ಇರುತ್ತೆ ಅನ್ಸುತ್ತೆ. ಜೊತೆಯಲ್ಲೇ ಹುಟ್ಟಿದ ನೀವು ಜೊತೆಯಲ್ಲೇ ಬೆಳೆಯೋ ಅದೃಷ್ಟ ಇರಲಿಲ್ಲ, ಅದಕ್ಕೆ ಅನ್ಸುತ್ತೆ ಇಷ್ಟು ವರ್ಷ ಆದ್ಮೇಲೆ ಮೀಟ್ ಆಗ್ತಾ ಇದ್ದೀರಾ ಅಂತ ಅಂದ್ರು. ಅವರ ಮಾತು ಕೇಳಿದ ವಾತ್ಸಲ್ಯ ಗೊಂದಲದಿಂದ, ಅಮ್ಮ ನಂಗೆ ತಲೆ ಸಿಡಿತಿದೆ, ಇಷ್ಟು ವರ್ಷ ಯಾಕೆ ನನ್ನಿಂದ ಈ ವಿಷಯ ಎಲ್ಲ ಮುಚ್ಚಿಟ್ಟಿದ್ದೆ, ಇವಾಗ ಸಡನ್ ಆಗಿ ಇವಳು ಎಲ್ಲಿಂದ ಸಿಕ್ಕಿದ್ಲು ನಿನಗೆ, ಏನಾಗ್ತಿದೆ ಇಲ್ಲಿ ಅಂತ ಹೇಳಮ್ಮ ಅಂತ ಅಂದ್ಲು. ಆಗ ಸವಿತಾ, ಇವಾಗ ಅದೆಲ್ಲ ಬೇಡ ಚಿನ್ನು, ಮೊದಲು ನೀನು ಹುಷಾರಾಗು, ಆಮೇಲೆಲ್ಲ ಹೇಳ್ತೀನಿ, ಇವಾಗ ಇವಳ ಜೊತೆ ಮಾತಾಡು ಅಂತ ಹೇಳಿ ಬಾಂಧವ್ಯ ಕಡೆ ತೋರಿಸಿದ್ರು. ಬಾಂಧವ್ಯಳನ್ನ ನೋಡಿದ ವಾತ್ಸಲ್ಯ ನಿನ್ನ ಹೆಸರೇನು ಅಂತ ಕೇಳಿದಾಗ ಬಾಂಧವ್ಯ ನನ್ನ ಹೆಸರು ಬಾಂಧವ್ಯ ಅಂದಾಗ ವಾತ್ಸಲ್ಯ ಕೂಡ ಅವಳ ಹೆಸರನ್ನ ಮೆಚ್ಕೊಂಡು ನೈಸ್ ನೇಮ್ ಅಂತ ಅಂದ್ಲು. ನಿನ್ನ ಹೆಸರು ಕೂಡ ತುಂಬಾ ಚೆನ್ನಾಗಿದೆ ಅಂತ ಬಾಂಧವ್ಯ ಮೆಚ್ಚುಗೆ ಸೂಚಿಸಿದ್ಲು. ಇಬ್ಬರನ್ನು ನೋಡಿದ ಸುಧಾ ಮತ್ತೆ ಸವಿತಾ ಒಬ್ರು ಮುಖ ಒಬ್ರು ನೋಡ್ಕೊಂಡು ನಕ್ಕಿದ್ರು. ವಾರ್ಡ್ನಿಂದ ಸುಧಾ ಮತ್ತೆ ಸವಿತಾ ಇಬ್ಬರೇ ಹೊರಗಡೆ ಬಂದಾಗ ಸವಿತಾ ಮೋಹನ್ ಅವರನ್ನ ನೋಡಿ ದುರ್ಗುಟ್ಟಿ ಏನೂ ಮಾತನಾಡದೆ ಅಲ್ಲೇ ಕೂತ್ಕೊಂಡ್ಬಿಟ್ರು. ಅವರ ಮೇಲಿನ ಕೋಪ ಏನೂ ಮಾತನಾಡೋದಕ್ಕೆ ತೋಚಲಿಲ್ಲ. ತನ್ನ ಅಣ್ಣ ಹೇಳಿದ ಹಾಗೆ ಮನೆಗೆ ಹೋದ್ಮೇಲೆ ಮಾತನಾಡಿದ್ರೆ ಆಯ್ತು ಅಂತ ನಿರ್ಧಾರ ಮಾಡಿ ಸುಮ್ಮನೆ ಆಗಿದ್ರು ಅಷ್ಟೆ. ಶಂಕರ್ ಅಲ್ಲಿಗೆ ಬಂದು ಸವಿತಾ ಅವರನ್ನ ಸಮಾಧಾನ ಮಾಡ್ತಾ, ನಾನು ಡಾಕ್ಟರ್ ಹತ್ರ ಮಾತಾಡ್ ಬರ್ತೀನಿ, ನೀವಿಲ್ಲೇ ಇರಿ ಅಂತ ಹೇಳಿ ಡಾಕ್ಟರ್ ಹತ್ರ ಹೋಗಿ ವಾತ್ಸಲ್ಯಳ ಬಗ್ಗೆ ವಿಚಾರಿಸ್ತಿದ್ರು. ಅವಳಿಗೆ ಆದದ್ದು ಚಿಕ್ಕ ಗಾಯ ಆಗಿದ್ರಿಂದ ನಾಳೆನೇ ಡಿಸ್ಚಾರ್ಜ್ ಮಾಡ್ತೀವಿ ಅಂತ ಡಾಕ್ಟರ್ ಹೇಳಿದ್ರು. ಅವರಿಗೆ thanks ಹೇಳಿದ ಅವರು ಶಂಕರ್ ಬಂದು, ಸವಿ ನಿನ್ ಗಂಡ ಎಲ್ಲಿ, ಇಷ್ಟೊತ್ತಾದ್ರೂ ಅವ್ರು ಯಾಕೆ ಬಂದಿಲ್ಲ ಅಂತ ಕೇಳಿದ್ರು. ಆಗ ಅಣ್ಣನ ಮುಖ ನೋಡಿದ ಸವಿತಾ, ಅಣ್ಣ ಅವರು ತೀರ್ಕೊಂಡು ಆಗ್ಲೇ ಮೂರು ವರ್ಷ ಆಯ್ತು ಅಂತ ಅಂದಾಗ ಎಲ್ಲರಿಗೂ ಆತಂಕ ಆಗಿತ್ತು. ಈ ವಿಷಯ ಮೊದಲೇ ವಾತ್ಸಲ್ಯಳಿಂದ ತಿಳಿದಿದ್ದ ಮೋಹನ್ ಏನೂ ಮಾತನಾಡದೆ ಸುಮ್ಮನೆ ನಿಂತಿದ್ರು. ಶಂಕರ್ ಸವಿತಾಳನ್ನು ನಿನ್ ಗಂಡ ಎಲ್ಲಿ ಅಂದಾಗ ಹೇಳಿ ಅವರು ಹೇಳಿದ ವಿಷಯ ಕೇಳಿ ಎಲ್ಲರಿಗೂ ತುಂಬಾನೇ ದುಃಖ ಆಗಿತ್ತು. ಇಷ್ಟು ವರ್ಷ ಅವಳು ನಮ್ಮೆಲ್ಲರಿಂದ ದೂರ ಇದ್ರೂ ಗಂಡ ಮತ್ತೆ ಮಕ್ಕಳ ಜೊತೆ ನೆಮ್ಮದಿಯಾಗಿ ಸಂಸಾರ ಮಾಡ್ಕೊಂಡಿದ್ದಾಳೆ ಅಂತ ಅನ್ಕೊಂಡು ಹೇಗೋ ಸಮಾಧಾನ ತಂದ್ಕೊಂಡಿದ್ರು. ಆದ್ರೆ ಅಳ್ತಾ ಇದ್ದ ಸವಿತಾ ಪಕ್ಕ ಹೋದ ಸುಧಾ, ಸವಿ ಏನಾಗಿತ್ತು ನಿನ್ನ ಗಂಡನಿಗೆ, ಯಾಕೆ ತೀರ್ಕೊಂಡ್ರು, ಇಷ್ಟೆಲ್ಲ ಆದ್ಮೇಲೂ ನೀನ್ ಯಾಕೆ ನಮ್ಮ ಹತ್ರ ಬರ್ಲಿಲ್ಲ, ನಾವೆಲ್ಲ ಅಷ್ಟು ಬೇಡವಾಗಿದ್ವಾ ನಿನಗೆ ಅಂತ ಕೇಳಿದ್ರು. ಆಗ ಸವಿತಾ, ಹಾಗಲ್ಲ ಅದ್ಕೆ, ನಿಮ್ಗೆಲ್ಲ ಅಷ್ಟು ಅವಮಾನ ಮಾಡಿ ಬಂದ್ಮೇಲೆ ಮತ್ತೆ ನಿಮ್ ನಿಮ್ಗೆ ನನ್ನ ಮುಖ ತೋರ್ಸೋಕೆ ನನಗೆ ಇಷ್ಟ ಆಗ್ಲಿಲ್ಲ, ಎಲ್ಲ ನಾನು ಕೇಳ್ಕೊಂಡು ಬಂದಿದ್ದಷ್ಟೇ, ಅವರಿಗೆ ಯಾವ ಕಾಯಿಲೆನೂ ಇರಲಿಲ್ಲ. ಒಂದಿನ ಸ್ಕೂಲ್ನಲ್ಲಿ ತಲೆ ಸುತ್ತ ಬಿದ್ರು ಅಂತ ಫೋನ್ ಬಂತು. ನಾನು ಹಾಸ್ಪಿಟಲ್ಗೆ ಹೋಗೋ ಅಷ್ಟರಲ್ಲಿ ಲೋ ಬಿ ಪಿ ಆಗಿ ಅವ್ರು ನಮ್ಮನ್ನೆಲ್ಲ ಬಿಟ್ಟು ಹೊರಟೋಗಿದ್ರು ಅಂತ ಹೇಳಿ ಸವಿತಾ ಅಳ್ತಾ ಇದ್ರು. ಸವಿತಾ ಹೇಳಿದ ಮಾತು ಕೇಳಿ ಶಂಕರ್ ಅವ್ರಿಗೆ ಚಿಕ್ಕಂದಿನಿಂದ ಸವಿತಾ ಬೆಳೆದ ರೀತಿ, ಮದುವೆ ಆದ್ಮೇಲೆ ಅವ್ರು ಅನುಭವಿಸಿದ ಕಷ್ಟ ಎಲ್ಲ ತಿಳಿದು ಕಣ್ಣೀರು ಹಾಕೋಕ್ ಶುರು ಮಾಡಿದ್ರು. ಮನೆಯಲ್ಲಿರೋ ಅಮ್ಮನ ನೆನಪಾಗಿ ಅವ್ರಿಗೆ ಇವಳ ವಿಷಯ ಮತ್ತೆ ಕಷ್ಟ ತಿಳಿದ್ರೆ ಎಷ್ಟು ದುಃಖ ಪಡ್ತಾರೋ ಅಂತ ನೊಂದ್ಕೊಂಡಿದ್ರು. ಸವಿತಾ ಬಳಿ ಮಾತನಾಡಿ ಅವಳನ್ನು ಸಮಾಧಾನ ಮಾಡಬೇಕು ಅಂತ ಅನ್ಸಿದ್ರು ಅದರಿಂದ ಅವಳ ದುಃಖ ಇನ್ನಷ್ಟು ಹೆಚ್ಚಾಗುತ್ತೆ ಅಂತ ಮೌನವಾಗಿ ನಿಂತುಬಿಟ್ರು ಶಂಕರ್.
ಇತ್ತ ಮನೆಯಲ್ಲಿದ್ದ ಉಲ್ಲಾಸ್ ತನ್ನಮ್ಮನಿಗೆ ಕಾಲ್ ಮಾಡಿ, ಅಮ್ಮ ನೀನು ಬಾಂಧವ್ಯ ಅದೆಲ್ಲಿ ಹೋದ್ರಿ, ಅಜ್ಜಿ ನೀವೆಲ್ಲಿ ಅಂತ ಕೇಳ್ತಾ ಇದ್ದಾರೆ ಅಂತ ಅಂದ. ಆಗ ಸುಧಾ, ನಾನು ಬರೋದು ಸ್ವಲ್ಪ ಲೇಟ್ ಆಗುತ್ತೆ ಕಣೋ, ಸ್ವಲ್ಪ ಬಿಸಿ ಅನ್ನ ಮಾಡಿ ಅಜ್ಜಿಗೆ ಊಟಕ್ಕೆ ಕೊಟ್ಬಿಡು, ನಾನು ಪುಟ್ಟಿ ಮತ್ತೆ ನಿಮ್ ಡ್ಯಾಡಿ ಮೋಹನ್ ಅಂಕಲ್ ಎಲ್ಲ ಇಲ್ಲೇ ಪವಿತ್ರ ನರ್ಸಿಂಗ್ ಹೋಮ್ನಲ್ಲಿದ್ದೀವಿ ಅಂತ ಸುಧಾ ಹೇಳಿದ್ರು. ಅಮ್ಮ ಹೇಳಿದ ಮಾತು ಕೇಳಿ ಉಲ್ಲಾಸ್ಗೆ ಗಾಬರಿ ಆಗಿತ್ತು. ಯಾರಿಗೇನಾಯ್ತಮ್ಮ, ಶಂಕ್ ಮೋಹನ್ ಅಂಕಲ್ ಪುಣೆಗೆ ಹೋಗಿಲ್ವಾ, ಎಲ್ಲರೂ ಯಾಕೆ ಹಾಸ್ಪಿಟಲ್ನಲ್ಲಿದ್ದೀರಾ ಅಂತ ಕೇಳ್ದ. ಆಗ ಸುಧಾ ಏನು ಹೇಳ್ದೆ, ಎಲ್ಲ ಮನೆಗೆ ಬಂದು ಹೇಳ್ತೀವಿ, ಗಾಬರಿ ಆಗ್ಬೇಡ, ಒಳ್ಳೆ ವಿಷಯನೇ, ಅಜ್ಜಿ ಹತ್ರ ಕೂಡ ಏನು ಹೇಳೋಕ್ ಹೋಗ್ಬೇಡ ಅಂತ ಅಂದ್ರು. ಆಗ ಉಲ್ಲಾಸ್ ಭಯದಿಂದ, ಅಮ್ಮ ಯಾರಿಗೇನಾಗಿಲ್ಲ ಅಂತಂದ್ರೆ ಹಾಸ್ಪಿಟಲ್ನಲ್ಲಿ ಯಾಕಿದ್ದೀರಾ, ನಾನು ಅಲ್ಲಿಗೆ ಬರ್ಲಾ ಅಂತ ಕೇಳ್ದ. ಆಗ ಸುಧಾ, ಅದೆಲ್ಲ ಏನು ಬೇಡ, ಮನೆಯಲ್ಲಿ ಅಜ್ಜಿ ಜೊತೆ ಇರು, ಇಲ್ಲಿ ನಾವೆಲ್ಲ ಇದ್ದೀವಿ ಅಂತ ಹೇಳಿ ಫೋನ್ ಇಟ್ಟಿದ್ರು. ಎಲ್ಲರೂ ಆಸ್ಪತ್ರೆಯಲ್ಲಿದ್ದಾರೆ ಅಂದಮೇಲೆ ವಿಷಯ ಗಂಭೀರವಾದದ್ದೇ, ಯಾರಿಗೇನಾಗಿದೆ, ಒಳ್ಳೆ ವಿಷಯ ಅಂತಂದ್ರೆ ಏನರ್ಥ ಅಂತ ಯೋಚನೆ ಮಾಡ್ತಾ ನಿಂತಿದ್ದ ಉಲ್ಲಾಸ್. ಆಗ ಅವನ ತಮ್ಮ ವಿಶ್ವಾಸ್ ಅಲ್ಲಿಗೆ ಬಂದು, ಅಣ್ಣ ಅಮ್ಮಂಗೆ ಕಾಲ್ ಮಾಡಿದ್ಯಾ, ಎಲ್ಲಿದ್ದಾರಂತೆ, ಬಾಂಧವ್ಯನ ಕಳ್ಕೊಂಡು ಶಾಪಿಂಗ್ ಏನಾದರೂ ಹೋಗಿದ್ದಾರಾ ಅಂತ ಕೇಳ್ದ. ಅವನ ಹತ್ರ ಏನು ಹೇಳೋದು ಅಂತ ಗೊತ್ತಾಗದೆ, ಅಮ್ಮ ಬಾಂಧವ್ಯ ಇಲ್ಲೇ ಎಲ್ಲೋ ಹೊರಗಡೆ ಹೋಗಿದ್ದಾರಂತೆ, ನಾನೇ ಅಡುಗೆ ಮಾಡಿ ಅಜ್ಜಿಗೆ ಊಟ ಬಡಿಸ್ತೀನಿ ಅಂತ ಹೇಳಿ ಅಡುಗೆ ಮನೆ ಕಡೆ ಹೋಗ್ದ. ತನ್ನಣ್ಣನ ಮುಖದಲ್ಲಿದ್ದ ಕನ್ಫ್ಯೂಷನ್ ನೋಡಿದ ವಿಶ್ವಾಸ್ ಇವನೇಕ್ ಹೀಗಿದ್ದಾನೆ ಅಂತ ಯೋಚನೆ ಮಾಡ್ತಾ ಅಜ್ಜಿ ರೂಮ್ಗೆ ಹೋಗಿದ್ದ. ಮಲಗಿದ್ದ ಗೌರಮ್ಮನವರು ಎದ್ಕೂತು, ಎಲ್ಲೋ ಪುಟ್ಟ ನಿಮ್ಮಮ್ಮ ಬಂದ್ಲಾ ಅಂತ ಕೇಳಿದ್ರು. ಆಗ ವಿಶ್ವಾಸ್, ಅಜ್ಜಿ ಅಮ್ಮ ಮತ್ತೆ ಬಾಂಧವ್ಯ ಎಲ್ಲೋ ಹೊರಗಡೆ ಹೋಗಿದ್ದಾರೆ, ಇನ್ನೇನ್ ಬರ್ತಾರೆ, ಅಣ್ಣ ನಿನಗೋಸ್ಕರ ಅಡ್ಗೆ ಮಾಡ್ತಾ ಇದ್ದಾನೆ ಅಂತ ಹೇಳ್ದ. ಆಗ ಗೌರಮ್ಮನವರು, ಈ ಟೈಮ್ನಲ್ಲಿ ಪುಟ್ಟಿನೂ ಕರ್ಕೊಂಡು ಹೊರಗಡೆ ಹೋಗುವಂತ ಅವಸರ ಏನಿತ್ತು ನಿನ್ನಮ್ಮನಿಗೆ, ಪುಟ್ಟಿಗೆ ನಿಮ್ಮಣ್ಣನಿಗೆ ಎಕ್ಸಾಮ್ಸ್ ಇದೆ, ಆ ಮಕ್ಕಳು ಓದ್ಕೊಳ್ಳೋದು ಬೇಡ್ವಾ ಅಂತ ಹೇಳ್ತಾ ಇದ್ರು. ಆಗ ವಿಶ್ವಾಸ್, ಅಜ್ಜಿ ಅವರೇನ್ ದಿನ ಆಚೆ ಹೋಗ್ತಾರಾ, ಮನೆಯಲ್ಲೇ ಇದ್ದು ಇದ್ದು ಬೋರ್ ಆಗಿರುತ್ತೆ, ಅದಕ್ಕೆ ಇಲ್ಲೇ ಸುತ್ತಾಡ್ಕೊಂಡು ಬರಕ್ ಹೋಗಿದ್ದಾರೆ ಅನ್ಸುತ್ತೆ, ಬರ್ತಾರೆ ಸುಮ್ಮನಿರು ಅಂತ ತನ್ನ ಅಮ್ಮನ ಪರ ವಹಿಸಿ ಮಾತಾಡ್ದ. ನೀನು ನಿಮ್ಮಮ್ಮನ ಅದೆಲ್ಲಿ ಬಿಟ್ಕೊಡ್ತೀಯ, ಸರಿ ಅವಳೇ ಬರ್ಲಿ ನಾನೇ ಕೇಳ್ತೀನಿ ಅಂತ ಅಂದ್ರು ಗೌರಮ್ಮನವರು. ಈ ಅಧ್ಯಾಯ ಇಲ್ಲಿಗೆ ಮುಕ್ತಾಯವಾಯಿತು. ಮುಂದಿನ ಅಧ್ಯಾಯಕ್ಕಾಗಿ ಕಾಯ್ತಾ ಇರಿ. ಈ ಅಧ್ಯಾಯ ನಿಮಗೆ ಇಷ್ಟವಾಗಿದ್ದರೆ ದಯವಿಟ್ಟು ನಿಮ್ಮ ಅನಿಸಿಕೆ ಮತ್ತು ಅಭಿಪ್ರಾಯಗಳನ್ನು ಕಮೆಂಟ್ ಸೆಕ್ಷನ್ನಲ್ಲಿ ತಿಳಿಸೋದನ್ನು ಮರಿಬೇಡಿ. ಧನ್ಯವಾದಗಳು.